ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ಇವತ್ತು ಏನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಇವತ್ತು ಕೂಡ ರಾಜ್ಯದಲ್ಲಿ lakshmi Hebbalkar ಹಾಗೂ ct Ravi ನಡುವಿನ ಜಟಾಪಟಿ ಮುಂದುವರಿತು. ಇವತ್ತಿನ ಹೊಸ ಬೆಳವಣಿಗೆ ಅಂದ್ರೆ lakshmi Hebbalkar ct Ravi ನನಗೆ ಆ ಪದವನ್ನ ಬಳಸಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿ ವಿಡಿಯೋ ಒಂದನ್ನ ರಿಲೀಸ್ ಮಾಡಿದ್ದಾರೆ. ಹೊಸ ವಿಡಿಯೋ ಅಲ್ಲ, ಈಗಾಗಲೇ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿತ್ತು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗಿತ್ತು. ಆದರೆ ಯಾರಿಗೂ ಕೂಡ ಕ್ಲಾರಿಟಿ ಮಾತ್ರ ಸಿಕ್ಕಿರ್ಲಿಲ್ಲ. ಸತ್ಯ ಎಷ್ಟು, ಸುಳ್ಳು ಎಷ್ಟು, ಎಡಿಟಿಂಗ್ ಇರಬಹುದಾ ಅಥವಾ ಏನ್ ಕತೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅದೇ ವಿಡಿಯೋವನ್ನ ಇವತ್ತು ಮಾಧ್ಯಮಗಳ ಮುಂದೆ lakshmi Hebbalkar ರಿಲೀಸ್ ಮಾಡಿದ್ರು. ct Ravi ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ನಾನಂತೂ ಸುಮ್ಮನಿರೋದಿಲ್ಲ, ಹೋರಾಟ ಮುಂದುವರಿಯುತ್ತೆ, ct ರವಿಗೆ ಯಾವುದೇ ಕಾರಣಕ್ಕೂ ಕ್ಷಮೆ ಇಲ್ಲ ಎನ್ನುವಂತ ವಿಚಾರವನ್ನ ಹೇಳಿದ್ರು. ಮೊದಲಿಗೆ ಆ ವಿಡಿಯೋವನ್ನ ನೋಡ್ಕೊಂಡು ಬನ್ನಿ. ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಕೇಳಿಸುತ್ತೆ, ct Ravi ಪ್ರಾಸ್ಟಿಟ್ಯೂಟ್ ಅಂತ ಮತ್ತೆ ಮತ್ತೆ ಹೇಳ್ತಾ ಇರೋದು. ಮೊದಲು lakshmi Hebbalkar ಕೊಲೆಗಾರ ಅಂತ ಒಂದ್ ಎರಡು ಮೂರು ಬಾರಿ ಹೇಳ್ತಾರೆ. ಅದಕ್ಕೆ ಪ್ರತ್ಯುತ್ತರ ಎನ್ನುವ ರೀತಿಯಲ್ಲಿ ct Ravi prostitute prostitute ಅಂತ ಪುನಃ ಪುನಃ ಹೇಳ್ತಾರೆ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಸದನದಲ್ಲಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಒಗ್ಗಟ್ಟಾಗಿ ಆಕ್ರೋಶ ವ್ಯಕ್ತ. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three. ಇತ್ತ ವಿಡಿಯೋ ರಿಲೀಸ್ ಆಗಲಿ ಏನೇ ಆಗಲಿ ct Ravi ಮಾತ್ರ ಅದೇ ಮಾತನ್ನ ಪುನಃ ಪುನಃ ಹೇಳ್ತಿದ್ದಾರೆ. ನಾನಂತೂ ಆ ಪದವನ್ನ ಬಳಸಿಲ್ಲ, ನಾನು ಫ್ರಸ್ಟ್ರೇಟೆಡ್ ಎನ್ನುವಂತ ಪದವನ್ನ ಬಳಸಿದ್ದೇನೆ ಅಂತ ಹೇಳಿ. ಆದ್ರೆ ct Ravi ಕಡೆಯಿಂದ ಫ್ರಸ್ಟ್ರೇಟೆಡ್ ಎನ್ನುವಂತ ಪದವನ್ನ ಬಳಸಿದ್ದಕ್ಕೆ ಸಾಕ್ಷಿಯಾಗಿ ಯಾವುದೇ ವಿಡಿಯೋವನ್ನು ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ. ಆದ್ರೆ ಅವ್ರು ಮಾತ್ರ ತಮ್ಮಂತಾವು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಆ ಪದವನ್ನ ಬಳಸಿಯೇ ಇಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ಈ ವಿಡಿಯೋಗೆ ಸಂಬಂಧಪಟ್ಟಾಗ ಇದೀಗ ಕ್ಲಾರಿಟಿ ಸಿಗಬೇಕಾಗಿದೆ. ಆದ್ರೆ ಸಭಾಪತಿಗಳಾಗಿರುವಂತಹ ಬಸವರಾಜ್ ಹೊರಟ್ಟಿ ಹೇಳ್ತಾ ಇದ್ದಾರೆ ಅದು ಫೇಕ್ ವಿಡಿಯೋ ಎನ್ನುವ ರೀತಿಯಲ್ಲಿ ಅವ್ರ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಾಗಿದೆ. ಈಗ ಈ ವಿಡಿಯೋ ಸತ್ಯಾಸತ್ಯತೆ ತಿಳಿಬೇಕು ಅಂದ್ರೆ ಏನಾಗಬೇಕು? ಎಫ್ ಎಸ್ ಎಲ್ಗೆ ಕಳಿಸ್ಬೇಕು, ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು. ಎಫ್ ಎಸ್ ಎಲ್ಗೆ ಕಳಿಸ್ಬೇಕು ಅಂದ್ರೆ ಏನಾಗಬೇಕು? ಪೊಲೀಸರು ಬಸವರಾಜ್ ಹೊರಟ್ಟಿ ಅವರಿಂದ ಅನುಮತಿಯನ್ನ ಪಡೆದುಕೊಳ್ಬೇಕಾಗತ್ತೆ. ಆದ್ರೆ ಬಸವರಾಜ್ ಹೊರಟ್ಟಿ ಅವರು ಯಾವ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ ಅಂದ್ರೆ, ಇದು ಮುಗಿದು ಹೋದಂತ ಕತೆ, ಇದನ್ನು ಮುಂದುವರಿಸೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಎನ್ನುವ ರೀತಿಯಲ್ಲಿ ಈಗಾಗಲೇ ಮಾತಾಡಿದ್ದಾರೆ. ಹೀಗಾಗಿ ಬಸವರಾಜ್ ಹೊರಟ್ಟಿ ಅವರು ಅನುಮತಿ ಕೊಡ್ತಾರಾ ಇಲ್ವಾ, ಆ ಪ್ರಶ್ನೆಗೆ ಉತ್ತರ ಕಂಡು ಹಿಡ್ಕೊಳ್ಳೋದು ಬಹಳ ಕಷ್ಟ. ಯಾಕೆ ಅವರು ಅನುಮತಿಯನ್ನ ಕೊಡಬೇಕಾಗತ್ತೆ ಅಂದ್ರೆ ಸದನದ ಒಳಗಡೆ ನಡೆದಿರುವಂತಹ ಘಟನೆ ಆದಂಥ ಕಾರಣಕ್ಕಾಗಿ ಅದೆಲ್ಲದರ ಜವಾಬ್ದಾರಿಯು ಕೂಡ ಅವರೇ ಆಗಿರ್ತಾರೆ. ಈ ಕಾರಣಕ್ಕಾಗಿ ಅವರ ಅನುಮತಿ ಅಗತ್ಯ. ಹೀಗಾಗಿ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ನನ್ನ ಪ್ರಕಾರ ಒಂದು ಎರಡು ಮೂರು ದಿನ ಆದ್ಮೇಲೆ ತಣ್ಣಗಾಗುವಂತ ಸಾಧ್ಯತೆಗಳು ಇದೆ. ಅಥವಾ ಇನ್ನೂ ನಾವಿದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಆ ಕಡೆ ಬಿಜೆಪಿಯವರು ಈ ಕಡೆ ಕಾಂಗ್ರೆಸ್ಗವ್ರನ್ನು ಪೈಪೋಟಿಗೆ ಬಿದ್ರು ಅಂದ್ರೆ ಇನ್ನೊಂದು ವಾರಗಳ ಕಾಲ ಕಂಟಿನ್ಯೂ ಆಗಬಹುದು. ಅದರ ತಾರ್ಕಿಕ ಅಂತ್ಯ ಸಿಗುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಆದರೆ ನಿಜವಾಗ್ಲೂ ct Ravi ಹಾಗೆ ಹೇಳಿದ್ರ, ಈ ವಿಡಿಯೋದಲ್ಲಿ ಕೇಳಿಸ್ತಿದೆಯಲ್ಲ ಅದು ಸತ್ಯನಾ ಎನ್ನುವಂತ ಕ್ಲಾರಿಟಿ ಸಿಗಬೇಕಾಗತ್ತೆ. ಅದು ಸತ್ಯ ಅಂತ ಆದ್ರೆ ಇಷ್ಟು ಕೆಟ್ಟ ಪದವನ್ನ ಬಳಸಿರುವಂತಹ ಅಥವಾ ಹೆಣ್ಣು ಮಗಳನ್ನ ಸದನದಲ್ಲಿ ನಿಂದಿಸಿರುವಂತಹ ct Ravi ವಿರುದ್ಧ ಅತ್ಯಂತ ಕಠಿಣ ಕ್ರಮ ಆಗಬೇಕಾಗತ್ತೆ. ಕಾನೂನು ರೀತಿಯಲ್ಲಿ ಕ್ರಮ ಆಗೋದು ಇನ್ನೊಂದು ಕಡೆಯಿಂದ, ಪಾರ್ಟಿಯ ಒಳಗಡೆ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಮುಂದಿನ ಚುನಾವಣೆಯಲ್ಲಿ ಟಿಕೆಟ್ ನಿರಾಕರಿಸೋದು ಅಥವಾ ಪಾರ್ಟಿಯ ಎಲ್ಲ ಹುದ್ದೆಗಳಿಂದ ಅವರನ್ನ ಬಿಡುಗಡೆಗೊಳಿಸೋದು, ಇಂಥದ್ದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಬಿಜೆಪಿಯವರು ನಮ್ದು ಸುಸಂಸ್ಕೃತರ ಪಕ್ಷ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರಲ್ಲ, ಅದಕ್ಕೆ ಅರ್ಥ ಇರೋದಿಲ್ಲ. ಇನ್ನು lakshmi Hebbalkar ಯಾವುದೋ ಕಾರಣಕ್ಕಾಗಿ ಸುಳ್ಳು ಆರೋಪವನ್ನು ಮಾಡಿದ್ರು ಅಂತಾದ್ರೆ lakshmi Hebbalkar ವಿರುದ್ಧ ಕಾಂಗ್ರೆಸ್ನವರು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ನೋಡೋಣ ಮುಂದೆ ಏನಾಗುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತ. ಇವತ್ತು ct Ravi ಮತ್ತದೇ ಮಾತನ್ನು ಹೇಳಿದ್ರು, ನಾನಂತೂ ಆ ರೀತಿಯಾಗಿ ಹೇಳಿಲ್ಲ ಎನ್ನುವ ರೀತಿಯಲ್ಲಿ ಅವರು ಆ ಪರಿಯಾದಂಥ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಈತ lakshmi Hebbalkar ಮಾತ್ರ ಇಲ್ಲ, ನೂರಕ್ಕೆ ನೂರಷ್ಟು ಹೇಳಿದ್ದಾರೆ ಅಂತಿದ್ದಾರೆ. ಈತ ಯತೀಂದ್ರ Siddaramaiah ಮಾತಾಡಿದ್ರು, ಅವರು ಅದನ್ನೇ ಹೇಳ್ತಿದ್ದಾರೆ. ct Ravi ಆ ಪದವನ್ನ ಬಳಸಿದ್ ನಾನು ಬಹಳ ಸ್ಪಷ್ಟವಾಗಿ ಕೇಳಿಸ್ಕೊಂಡಿದ್ದೇನೆ, ct Ravi ಯಾಕೆ ಹೀಗೆ ಸುಳ್ಳು ಹೇಳ್ತಿದ್ದಾರೆ ನನಗೆ ಅರ್ಥ ಆಗ್ತಿಲ್ಲ ಎನ್ನುವ ರೀತಿಯಲ್ಲಿ ಇಷ್ಟು ಬೆಳವಣಿಗೆ ಆಯಿತು. ಮತ್ತೊಂದು ಕಡೆಯಿಂದ ಕಾಂಗ್ರೆಸ್ನ ನಾಯಕರೇ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ರೀತಿಯಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ct Ravi ಎನ್ನ ಪೊಲೀಸರು ಅರೆಸ್ಟ್ ಮಾಡಿದ ವಿಚಾರ ಅಥವಾ ಈ ವಿಚಾರವನ್ನು ಡ್ರ್ಯಾಗ್ ಮಾಡ್ತಿರೋಕೆ ಸಂಬಂಧಪಟ್ಟ ಹಾಗೆ ಟಿ ವಿ ಜಯಚಂದ್ರ, ಇನ್ನು ಸತೀಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅಂತೂ ಹಂಗೆ ಅಂದ್ಬಿಟ್ರು, ct Ravi ನಾನು ಹೇಳಿಲ್ಲ ಅಂತಿದ್ದಾರಲ್ಲ, ಇದನ್ನು ಬಿಟ್ಬಿಡೋಣ, ಮುಂದುವರ್ಸ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ ಎನ್ನುವ ರೀತಿಯಲ್ಲಿ ಈ ಮೂಲಕ ಒಂದಷ್ಟು ಕಾಂಗ್ರೆಸ್ ನಾಯಕರು ಇದರಲ್ಲಿ ಆಸಕ್ತಿಯನ್ನು ಕಳ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಇನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವತ್ತು ಮಾಧ್ಯಮಗಳ ಮುಂದೆ ಮಾತಾಡುವಾಗ ಪೊಲೀಸರ ವರ್ತನೆ ಒಮ್ಮೊಮ್ಮೆ ನಮ್ಮ ಮುಜುಗರ ತರುತ್ತೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟುಬಿಟ್ರು. ಅಂದ್ರೆ ಈ ಪೊಲೀಸರು ಸಿ ಟಿ ರವಿಯನ್ನ ಬಂಧಿಸಿದ್ದು ದಿಢೀರ್ ಅಂತ ಹೇಳಿ ರಾತ್ರಿ ಪೂರ್ತಿ ಸುತ್ತಾಡಿಸಿದ್ದು, ಅಲ್ಲೆಲ್ಲೋ ಕಬ್ಬಿನ ಗದ್ದೆ ಕರ್ಕೊಂಡು ಹೋಗಿದ್ದು, ಇದೆಲ್ಲವೂ ಕೂಡ ರಾಜ್ಯದಲ್ಲಿ ಚರ್ಚೆಯಲ್ಲಿದೆಯಲ್ಲ. ಪೊಲೀಸರ ಕ್ರಮವನ್ನು ಒಂದಷ್ಟು ಜನ ಕಟುವಾಗಿ ಟೀಕಿಸ್ತಾ ಇದ್ದಾರೆ. ಬಿಜೆಪಿ ನಾಯಕರಂತೂ ಮುಗಿಬಿದ್ದಿದ್ದಾರೆ. ಈ ವಿಚಾರ ಸಂಬಂಧಪಟ್ಟಾಗ ಗೃಹ ಸಚಿವರು ಏನು ಹೇಳ್ತಾರೆ ಅಂತ ಕೇಳಿದಾಗ ಗೃಹ ಸಚಿವರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಬಿಟ್ರು, ಪೊಲೀಸರ ವರ್ತನೆ ಮುಜುಗರ ತಂದು ಬಿಡುತ್ತೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಇದರ ಹಿಂದೆ ಯಾರಿದ್ದಾರೆ ಏನು ಎತ್ತ ಆ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಇದು ಸದ್ಯ lakshmi Hebbalkar ct Ravi ನಡುವಿನ ಜಟಾಪಟಿಗೆ ಸಂಬಂಧಪಟ್ಟ ಹಾಗೆ ಇವತ್ತಾದಂಥ ಬೆಳವಣಿಗೆ. ಇದು ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ನಿಲ್ಲುವ ಲಕ್ಷಣಗಳಂತೂ ಕಾಣಿಸ್ತಾ ಇಲ್ಲ. ಆದ್ರೆ ಒಂದಂತೂ ಖಚಿತ, ತಾರ್ಕಿಕ ಅಂತ್ಯಕ್ಕಂತೂ ಬರೋದಿಲ್ಲ. ಅಂದ್ರೆ ct Ravi ಹೇಳಿ ಸತ್ಯನ ಸುಳ್ಳ, ಲಕ್ಷ್ಮಿ ಹೆಬ್ಬಾಳ್ಕರೇ ಸುಳ್ಳು ಆರೋಪವನ್ನು ಹೊರಿಸ್ಬಿಟ್ರ ಅಥವಾ ಅವ್ರು ಹೇಳಿ ಸತ್ಯನ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ನಿಮಗೆ ಕ್ಲಾರಿಟಿ ಸಿಗುವಂತ ಸಾಧ್ಯತೆಗಳಂತೂ ತೀರಾ ಕಡಿಮೆ ಅಂತ ನನಗನ್ನಿಸ್ತಾ ಇದೆ.
ಮುಂದಿನ ಸುದ್ದಿಯನ್ನು ಗಮನಿಸೋಣ. ಬಂಧುಗಳೇ, ನಾವು ಈಗಾಗಲೇ ಗಮನಿಸ್ತಾ ಇದ್ದೀವಿ, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಸಾಲು ಸಾಲು ಬಾಣಂತಿಯರು ಪ್ರಾಣವನ್ನ ಕಳ್ಕೊಂಡ್ರು. ಬಳ್ಳಾರಿಯಲ್ಲಂತೂ ಐದು ಬಾಣಂತಿಯರು ಪ್ರಾಣವನ್ನ ಕಳ್ಕೊಂಡ್ರು. ಆಗ ತಾನೇ ಹುಟ್ಟಿದಂಥ ಹಸುಗೂಸುಗಳು ತಾಯಿ ಇಲ್ಲದೆ ಅನಾಥರಾಗುವಂಥ ಪರಿಸ್ಥಿತಿ ಎದುರಾಗ್ಬಿಡ್ತು. ಮೆಡಿಕಲ್ ಮಾಫಿಯಾಗೆ ಅವರೆಲ್ಲರೂ ಕೂಡ ಬಲಿಯಾಗುವಂಥ ಪರಿಸ್ಥಿತಿ. ಅದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಇಬ್ಬರು ಬಾಣಂತಿಯರು ಬ್ಯಾಕ್ ಟು ಬ್ಯಾಕ್ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಮೊದಲು ಈ ಚಿಕ್ಕಮಗಳೂರಿನ ಕಡೂರಿನ ಗರ್ಜೆ ಗ್ರಾಮದ ಅನುಷಾ ಎನ್ನುವಂಥ ಮಹಿಳೆ, ಅವರು ಮೊದಲಿಗೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆ ಒಂದಕ್ಕೆ ದಾಖಲಾಗಿರ್ತಾರೆ. ಅಂದರೆ ಅವರಿಗೆ ಹೆರಿಗೆ ಎಲ್ಲವೂ ಕೂಡ ಆದ ಬಳಿಕ ಸ್ಟೋನ್ ಇದೆ ಅಂತ ಹೇಳಿರ್ತಾರಂತೆ. ಅದಕ್ಕೆ ಸಂಬಂಧಪಟ್ಟಾಗ ಅವರು ಆಪರೇಷನ್ ಅನ್ನು ಕೂಡ ಮಾಡಿಸ್ಕೊಂಡಿರ್ತಾರೆ. ಅದಾದ ಬಳಿಕ ಅವರಿಗೆ ಮತ್ತೆ ಆರೋಗ್ಯದಲ್ಲಿ ಸಮಸ್ಯೆ ಆದಂಥ ಕಾರಣಕ್ಕಾಗಿ ಅವರನ್ನು ಆಸ್ಪತ್ರೆ ಕರ್ಕೊಂಡು ಹೋದಾಗ ಇಲ್ಲ ನಿಮಗೆ ಜಾಂಡಿಸ್ ಇದೆ ಎನ್ನುವ ರೀತಿಯಲ್ಲೂ ಕೂಡ ಹೇಳಿರ್ತಾರಂತೆ. ಹೀಗಾಗಿ ಏನು ಮಾಡ್ತಾರೆ, ಸೀದಾ ಬೆಂಗಳೂರಿಗೆ ಅವ್ರನ್ನ ಕರ್ಕೊಂಡು ಬರ್ತಾರೆ. ಬೆಂಗಳೂರಿನ ನಾಗರಬಾವಿಯ ಫೋರ್ಟಿಸ್ ಆಸ್ಪತ್ರೆಗೆ ಅವ್ರನ್ನ ದಾಖಲಿಸಿರ್ತಾರೆ. ಅಲ್ಲಿ ಮತ್ತೊಮ್ಮೆ ಆಪರೇಷನ್ ಆಗುತ್ತಂತೆ. ಒಮ್ಮೆ ಲಿವರ್ ಸಮಸ್ಯೆ ಇದೆ ಅಂತಾರಂತೆ, ಒಮ್ಮೆ ಹಾರ್ಟ್ ಸಮಸ್ಯೆ ಇದೆ ಅಂತಾರಂತೆ. ಈ ರೀತಿಯಾಗಿ ನಿರಂತರವಾಗಿ ಟ್ರೀಟ್ಮೆಂಟ್ ಅಂತದೆಲ್ಲವನ್ನೂ ಕೂಡ ಮಾಡಲಾಗಿದೆ. ಇಷ್ಟೆಲ್ಲ ಆದ ಬಳಿಕ ಅನುಷಾರನ್ನ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ. ಅನುಷಾ ಪ್ರಾಣವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಒಂದು ತಿಂಗಳ ಹಿಂದಷ್ಟೇ ಮಗುವಿಗೆ ಜನ್ಮ ಕೊಟ್ಟಿದ್ರು, ಗಂಡು ಮಗುವಿಗೆ. ಇದೀಗ ಆ ಮಗು ತಾಯಿಯನ್ನ ಕಳ್ಕೊಂಡು ತಾಯಿ ಇಲ್ಲದೆ ಅನಾಥ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಸದ್ಯ ಆಸ್ಪತ್ರೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಸಂಬಂಧಿಕರು ಆರೋಪಿಸೋದೇನಪ್ಪ ಅಂದ್ರೆ ಕರುಳಿಗೆ ಹಾನಿ ಮಾಡಿಬಿಟ್ಟಿದ್ದಾರೆ, ಈ ಕಾರಣಕ್ಕಾಗಿ ಅನುಷಾ ಪ್ರಾಣ ಹೊಟ್ಟೋಗ್ಬಿಟ್ಟಿದೆ ಅಂತ. ಏನೇನು ಆಗ್ತಿದೆಯೋ ಅರ್ಥ ಆಗ್ತಿಲ್ಲಪ್ಪ. ಇತ್ತೀಚೆಗಂತೂ ಆಸ್ಪತ್ರೆಗೆ ಹೋಗೋದಕ್ಕೆ ಭಯಪಡುವಂತ ಪರಿಸ್ಥಿತಿಯನ್ನ ಒಂದಷ್ಟು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಒಮ್ಮೊಮ್ಮೆ ಒಂದೊಂದು ರೋಗಗಳ ಪಟ್ಟಿಯನ್ನ ಕೊಡ್ತಾರಂದ್ರೆ ಏನು ಹೇಳ್ಬೇಕು ಹೇಳಿ? ಒಮ್ಮೆ ನಿಮ್ಗೆ ಲಿವರ್ ಸಮಸ್ಯೆ ಅನ್ನೋದು, ಒಮ್ಮೆ ಇಲ್ಲ ಹಾರ್ಟ್ ಸಮಸ್ಯೆ ಅನ್ನೋದು, ಇನ್ನೊಂದೇನೋ ಆಪರೇಷನ್ ಮಾಡಿದ್ದೀವಿ ಅನ್ನೋದು, ಹೀಗೆಲ್ಲ ಆಗ್ತಾ ಹೋಗ್ಬಿಟ್ರೆ ಜನ ಎಲ್ಲಿಗೆ ಹೋಗಬೇಕೋ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಕಡೆಯಿಂದ ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಪೂಜಾ ಎನ್ನುವಂತ ಮಹಿಳೆ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ನಿನ್ನೆ ರಾತ್ರಿ ಅಷ್ಟೇ ಹೆರಿಗೆ ಆಗಿತ್ತು, ಮಗುವಿಗೆ ಜನ್ಮವನ್ನು ಕೊಟ್ಟಿದ್ರು. ಅದಾದ ಬಳಿಕ ತೀವ್ರ ರಕ್ತಸ್ರಾವ ಆಗಿದೆ. ಸೀದಾ ವಾಣಿವಿಲಾಸ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಆರಂಭಿಸ್ತಾ ಇದ್ದ ಹಾಗೆ ಅವರು ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಇದೆಲ್ಲವನ್ನು ನೋಡಿದಾಗ ಸಹಜವಾಗಿ ಆಸ್ಪತ್ರೆಗಳ ಬಗ್ಗೆ ನಮಗೆ ಆತಂಕ ಉಂಟಾಗಿ ಬಿಡುತ್ತೆ. ಮುಂದಿನ ಸುದ್ದಿ ಇದು ಬೆಂಗಳೂರಿನ ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬರಿಗೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ಅದೆಷ್ಟೇ ಜಾಗೃತಿಯನ್ನು ಮೂಡಿಸಿದ್ರೂ ಕೂಡ ಜನ ವಂಚನೆಗೊಳಗಾಗ್ತಿದ್ದಾರೆ. ಅದರಲ್ಲೂ ಕೂಡ ಸೈಬರ್ ವಂಚಕರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಆದಷ್ಟು ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ಕೂಡ ಇತ್ತೀಚೆಗೆ ಈ ಡಿಜಿಟಲ್ ಅರೆಸ್ಟ್ ಅನ್ನೋದು ಶುರುವಾಗ್ಬಿಟ್ಟಿದೆ. ಪೊಲೀಸರು ಅಷ್ಟು ಜಾಗೃತಿ ಮೂಡಿಸಿದ್ರು ಕೂಡ ಜನ ಅದು ಹೇಗೆ ಅವರ ಕೆಟ್ಟ ಹಾಗೆ ಬೀಳ್ತಾರೆ ಅರ್ಥ ಆಗೋದಿಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ, ಬೆಂಗಳೂರಿನ ಹೆಬ್ಬಾಳ ನಿವಾಸಿ, ನಾನು ಆರಂಭದಲ್ಲಿ ಹೇಳಿದ ಹಾಗೆ ಅವರು ಸಾಫ್ಟ್ವೇರ್ ಇಂಜಿನಿಯರ್. ಒಮ್ಮೆ ಫೋನ್ ಬರುತ್ತಂತೆ ಮುಂಬೈನಿಂದ, ನಾವು ಮುಂಬೈನ ಪೊಲೀಸರು ಅಂತ ಹೇಳಿ. ಫೋನಲ್ಲಿ ಏನು ಹೇಳ್ತಾರೆ, ನಿಮ್ಮ ಆಧಾರ್ ಕಾರ್ಡನ್ನ ಯಾರೋ ಬಳಸ್ಕೊಂಡು ಆರು ಕೋಟಿಯಷ್ಟು ಮನಿ ಲಾಂಡ್ರಿಂಗ್ ಮಾಡಿಬಿಟ್ಟಿದ್ದಾರೆ, ಅಕ್ರಮ ಹಣ ವರ್ಗಾವಣೆ ಮಾಡಿಬಿಟ್ಟಿದ್ದಾರೆ, ಕೇಸ್ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಹೋಗಿಬಿಟ್ಟಿದೆ, ಹೀಗಾಗಿ ನೀವು ತನಿಖೆಗೆ ಒಳಪಡಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ಹೆದರಿಸಿದ್ದಾರೆ. ಅದಾದ ಬಳಿಕ ಇನ್ನೊಂದು ಮಾತು ಹೇಳಿದ್ದಾರಂತೆ, ನೀವು ಮನೆ ಒಳಗಡೆ ಇರಬಾರ್ದು, ಇದ್ರೆ ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ಹೇಳಿ ಸೀದಾ ಯಲಹಂಕ ಲಾಡ್ಜ್ನಲ್ಲಿ ಒಂದು ತಿಂಗಳು ವಾಸ ಮಾಡುವ ಹಾಗೆ ಮಾಡಿಬಿಟ್ಟಿದ್ದಾರೆ. ಅದಾದ ಬಳಿಕ ಹಂತ ಹಂತವಾಗಿ ಇಂತಿಷ್ಟು ಇಂತಿಷ್ಟು ಅಂತ ದುಡ್ಡು ಹಾಕಿಸ್ಕೊಂಡು ಬರೋಬ್ಬರಿ ಹನ್ನೊಂದು ಪಾಯಿಂಟ್ ಎಂಟು ಕೋಟಿಯಷ್ಟು ವಂಚನೆ ಮಾಡಿಬಿಟ್ಟಿದ್ದಾರೆ. ಒಂದು ತಿಂಗಳಾದ ಮೇಲೆ ಸಾಫ್ಟ್ವೇರ್ ಇಂಜಿನಿಯರ್ಗೆ ಅಯ್ಯೋ ನಾನು ಮೋಸ ಹೋಗ್ಬಿಟ್ಟೆ ಅನ್ನೋದು ಅರ್ಥ ಆಗಿಬಿಟ್ಟಿದೆ. ಶೇರ್ ಮಾರ್ಕೆಟ್ನಲ್ಲಿ ಒಂದಷ್ಟು ಹೂಡಿಕೆಯನ್ನು ಮಾಡಿದ್ರಂತೆ, ಹಂತ ಹಂತವಾಗಿ ಎಲ್ಲ ಶೇರ್ಗಳನ್ನು ಕೂಡ ಮಾರಾಟ ಮಾಡಿಸ್ಬಿಟ್ಟಿದ್ದಾರೆ. ಅದರಲ್ಲಿ ಬಂದ ದುಡ್ಡೆಲ್ಲವನ್ನು ಕೂಡ ಅವ್ರಿಗೆ ಹಾಕ್ಸ್ಕೊಂಡು ಬಿಟ್ಟಿದ್ದಾರೆ. ಈ ಮೂಲಕ ಈ ಸಾಫ್ಟ್ವೇರ್ ಇಂಜಿನಿಯರ್ ಇಂಜಿನಿಯರ್ ಹನ್ನೊಂದು ಕೋಟಿ ಕಳ್ಕೊಂಡು ಬಿಟ್ಟಿದ್ದಾರೆ. ಚೆನ್ನಾಗಿ ಓದ್ಕೊಂಡು ಒಳ್ಳೆ ಜಾಬ್ನಲ್ಲಿದ್ದಂಥ ಮನುಷ್ಯನೇ ಈ ರೀತಿಯಾಗಿ ಬಕ್ರ ಆಗಿಬಿಟ್ರೆ ಸಾಮಾನ್ಯ ಜನರ ಕತೆ ಏನು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅದು ಎಷ್ಟು ಚೆನ್ನಾಗಿ ಬಕ್ರ ಮಾಡಿರಬೇಡ, ಅದನ್ನು ಯೋಚನೆ ಮಾಡಿ ನೀವು. ಇಷ್ಟು ಚೆನ್ನಾಗಿ ಓದ್ಕೊಂಡಿದ್ದಂಥ ಮನುಷ್ಯ, ಸಮಾಜದ ಬಗ್ಗೆ ಚೆನ್ನಾಗಿ ಅರಿವಿದ್ದಂಥ ಮನುಷ್ಯನಿಗೆ ಡಿಜಿಟಲ್ ಅರೆಸ್ಟ್ ಅಂತೇಳಿ ಹೆದರಿಸಿ ಬೆದರಿಸಿ ಹನ್ನೊಂದು ಕೋಟಿ ಕಿತ್ಕೊಂಡಿದ್ದಾರಂದ್ರೆ ಅದು ಯಾವ ಪರಿಯಾಗಿ ವಂಚನೆಯನ್ನ ಮಾಡ್ತಾರ ಅರ್ಥ ಆಗೋದಿಲ್ಲ. ಹೀಗಾಗಿ ಆದಷ್ಟು ಎಚ್ಚರಿಕೆಯಲ್ಲಿ ನೀವಿರಿ. ಈ ರೀತಿಯಾಗಿ ಎಲ್ಲೆಲ್ಲಿಂದ ನಾವು ಫೋನ್ ಮಾಡಿ ನಿಮ್ಮ ಮೇಲೆ ಆ ಕೇಸಿದೆ ಈ ಕೇಸಿದೆ ಅಂತ ಹೇಳಿದಾಗ ಸ್ವಲ್ಪ ಮಟ್ಟಿಗೆ ನೀವು ಹುಷಾರಾಗಿ ಯೋಚನೆ ಮಾಡೋದು ಒಳಿತು ಅಂತ ಕಾಣುತ್ತೆ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಅದು ಯು ಪಿಯಲ್ಲಿ ಇವತ್ತೊಂದು ಎನ್ಕೌಂಟರ್ ಆಗಿದೆ. ಮೂವರು ಖಲಿಸ್ತಾನಿ ಉಗ್ರರನ್ನ ಹೊಡೆದು ಹಾಕಲಾಗಿದೆ. ಬಹಳ ಸದ್ದು ಮಾಡಿದಂಥ ವಿಚಾರ ಇವತ್ತು ಇಡೀ ದೇಶಾದ್ಯಂತ. ಹಿನ್ನೆಲೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಪಂಜಾಬ್ನ ಗುರುದಾಸ್ಪುರದಲ್ಲಿ ಪೊಲೀಸ್ ಪೋಸ್ಟ್ ಮೇಲೆ ಗ್ರೆನೇಡ್ ಅನ್ನ ಎಸ್ತು ಎಸ್ಕೇಪ್ ಆಗ್ಬಿಟ್ಟಿದ್ರು ಈ ಮೂರು ಖಲಿಸ್ತಾನಿ ಉಗ್ರರು. ಅದಾದ ಬಳಿಕ ಅವರು ಯು ಪಿಯ ಫಿಲಿಬಿತ್ತು ವ್ಯಾಪ್ತಿಯಲ್ಲಿ ಇದ್ರು. ಹೀಗಾಗಿ ಉತ್ತರ ಪ್ರದೇಶ ಹಾಗೆ ಪಂಜಾಬ್ನ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ಮಾಡಿ ಅವ್ರನ್ನ ಹೊಡೆದಾಕ್ಬಿಟ್ಟಿದ್ದಾರೆ. ಆದ್ರೆ ಆ ಸಂದರ್ಭದಲ್ಲಿ ಪರಸ್ಪರ ಗುಂಡಿನ ಚಕಮಕಿ ಎಲ್ಲವೂ ಕೂಡ ಆಗಿದೆ. ಕೊನೆಯದಾಗಿ ಪೊಲೀಸರು ಅವ್ರನ್ನ ಎನ್ಕೌಂಟರ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಈ ಎನ್ಕೌಂಟರ್ ಅನ್ನ ಸಾಹಸಿ ಕೃತ್ಯ ಎನ್ನುವ ರೀತಿಯಲ್ಲಿ ಶ್ಲಾಘಿಸಲಾಗ್ತಾ ಇದೆ. ಅಂದ್ರೆ ಪೊಲೀಸರ ಈ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗ್ತಿದೆ ಎಲ್ಲ ಕಡೆಗಳಿಂದಲೂ ಕೂಡ. ಯಾಕಂದ್ರೆ ಸ್ವಲ್ಪ ಸಿನಿಮೀಯ ಶೈಲಿಯಲ್ಲಿ ಈ ಎನ್ಕೌಂಟರ್ ನಡೀತು. ಯಾಕಂದ್ರೆ ಆ ಕಡೆಯಿಂದ ಗುಂಡಿನ ಚಕಮಕಿ ಆಯಿತು. ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ತಕ್ಷಣಕ್ಕೆ ರಿಯಾಕ್ಟ್ ಮಾಡುವಲ್ಲಿ ಯಶಸ್ವಿಯಾದರು. ಮುಂದಿನ ಸುದ್ದಿ ಅದು ಅಲ್ಲು ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸಂಧ್ಯಾ ಥಿಯೇಟರ್ನಲ್ಲಿ ಪ್ರೀಮಿಯರ್ ಶೋ ಸಂದರ್ಭದಲ್ಲಿ ಕಾಲ್ ತುಳಿತಾ ಇತ್ತು. ಓರ್ವ ಮಹಿಳೆ ಪ್ರಾಣ ಕಳ್ಕೊಳ್ತಾರೆ. ಅವರ ಮಗ ಸದ್ಯ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ಸದ್ಯದ ಅಪ್ಡೇಟ್ ಏನಪ್ಪಾ ಅಂದ್ರೆ, ಆ ಎಂಟು ವರ್ಷದ ಬಾಲಕ ಕೋಮಾಗ್ ಹೋಗಿದ್ದಾನೆ, ಇಪ್ಪತ್ತು ದಿನ ಆಯಿತು, ಆಲ್ಮೋಸ್ಟ್ ಬ್ರೈನ್ ಡೆಡ್ ಆಗಿದೆ ಎನ್ನುವಂತ ಮಾಹಿತಿಯು ಕೂಡ ಸಿಗ್ತಾ ಇದೆ. ಇನ್ನು ಎಷ್ಟು ದಿನಗಳ ಕಾಲ ಟ್ರೀಟ್ಮೆಂಟ್ ಮುಂದುವರಿಯುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಟ್ರೀಟ್ಮೆಂಟ್ ಕಂಟಿನ್ಯೂ ಆಗಿದೆ. ಇದರ ನಡುವೆ ಆದಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಸಿಎಂ ರೇವಂತ್ ರೆಡ್ಡಿ ಕಿಡಿಕಾರಿದ್ರು ಅಲ್ಲು ಅರ್ಜುನ್ ವಿರುದ್ಧ ಸದನದಲ್ಲೇ, ಆತ ಮನುಷ್ಯನ ಎನ್ನುವ ರೀತಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದಾದ ಬಳಿಕ ಪೊಲೀಸ್ ಇಲಾಖೆಯಲ್ಲಿ ಡಿಜಿಪಿಯಿಂದ ಹಿಡಿದು ಎ ಸಿ ಪಿ ಅವರೆಲ್ಲರೂ ಕೂಡ ಅಲ್ಲು ಅರ್ಜುನ್ ವಿರುದ್ಧ ತೀವ್ರ ಆದ ತೀವ್ರ ವಾಗ್ದಾಳಿ ನಡೆಸಿಬಿಟ್ರು. ಅಲ್ಲು ಅರ್ಜುನ್ ಪೊಲೀಸ್ ಇಲಾಖೆ ವಿರುದ್ಧ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿ ಅದಕ್ಕೆ ಪೂರಕವಾಗಿ ಒಂದಷ್ಟು ವಿಡಿಯೋಗಳನ್ನು ಕೂಡ ರಿಲೀಸ್ ಮಾಡಿದ್ರು. ಅವತ್ತು ಥಿಯೇಟರ್ನಲ್ಲಿ ಅಲ್ಲು ಅರ್ಜುನ್ಗೆ ಅಷ್ಟು ಕನ್ವಿನ್ಸ್ ಮಾಡಿಕೊಂಡ್ರು ಕೂಡ ಅವ್ರು ಥಿಯೇಟರ್ಯಿಂದ ಹೊರಗಡೆ ಹೋಗಲಿಲ್ಲ. ಕಾಲ್ ತುಳಿತ ಎಲ್ಲವೂ ಕೂಡ ಆಗೋದಕ್ಕೆ ಅವರೇ ಕಾರಣ ಎನ್ನುವ ರೀತಿಯಲ್ಲಿ. ಇನ್ನು ಓರ್ವ ಪೊಲೀಸ್ ಅಧಿಕಾರಿಯಂತೂ ಹೀಗೆ ಎಗರಾಡ್ತಿದ್ರೆ ನಿನ್ ಚರ್ಮ ಸುಲಿತೀವಿ, ನಿನ್ ಪಾಠ ಕಲಿಸ್ತೀವಿ, ಈ ರೀತಿಯಲ್ಲೂ ಕೂಡ ವಾಗ್ದಾಳಿಯನ್ನು ನಡೆಸ್ಬಿಟ್ಟಿದ್ರು. ಅದಾದ ಬಳಿಕ ಅಲ್ಲು ಅರ್ಜುನ್ ಮನೆಗೆ ಕಲ್ಲು ತೂರಾಟವೂ ಕೂಡ ಆಗಿತ್ತು. ಕಲ್ಲು ತೂರಾಟ ಮಾಡಿದಂತ ಆರೋಪಿಗಳನ್ನು ಕೂಡ ಬಂಧಿಸಲಾಗಿತ್ತು. ಅವರಿಗೆ ಜಾಮೀನು ಕೂಡ ಈಗಾಗಲೇ ಸಿಕ್ಕಿ ಬಿಡುಗಡೆ ಆಗಿದ್ದಾಗಿದೆ. ಇದರ ನಡುವೆ ಪುಷ್ಪ ಟು ಸಿನಿಮಾದ ಪ್ರೊಡ್ಯೂಸರ್ ನವೀನ್ ಎರ್ನೇನಿ ಐವತ್ತು ಲಕ್ಷ ರೂಪಾಯಿ ಆಸ್ಪತ್ರೆ ಖರ್ಚಿಗೆ ಅಂತ ಹೇಳಿ ಆ ಕುಟುಂಬಸ್ಥರಿಗೆ ಕೊಟ್ಟಿದ್ದಾರೆ. ಅಂದ್ರೆ ಆ ಹುಡುಗ ಕೋಮಾದಲ್ಲಿದ್ದಾನಲ್ಲ, ಆತನ ಕುಟುಂಬಸ್ಥರಿಗೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಸದ್ಯ ಪ್ರಾಣ ಕಳ್ಕೊಂಡಿರುವಂತ ಮಹಿಳೆಯ ಗಂಡ ಭಾಸ್ಕರ್ ಮಾತ್ರ ಮತ್ತೆ ಮತ್ತೆ ಆ ಮಾತನ್ನು ಹೇಳ್ತಿದ್ದಾರೆ, ಅಲ್ಲು ಅರ್ಜುನ್ಗೂ ಈ ಘಟನೆಗೂ ಯಾವುದೇ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ. ಕೊನೆಯ ಸುದ್ದಿಯನ್ನು ಗಮನಿಸೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಾಂಗ್ಲಾದೇಶದಲ್ಲಿ ಒಂದಷ್ಟು ಬೆಳವಣಿಗೆ ಆಯಿತು. ಬಾಂಗ್ಲಾದ ಪ್ರಧಾನಿಯಾಗಿದ್ದಂಥ ಶೇಖ್ ಹಸೀನಾ ಭಾರತಕ್ಕೆ ಓಡಿ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಇದೀಗ ಬಾಂಗ್ಲಾ ಸರ್ಕಾರ ಅಂದ್ರೆ ಮಧ್ಯಂತರ ಸರ್ಕಾರ ರಾಜತಾಂತ್ರಿಕ ಸಂದೇಶವೊಂದನ್ನು ರವಾನೆ ಮಾಡಿದೆ ಅಥವಾ ಭಾರತಕ್ಕೆ ಪತ್ರವನ್ನು ರವಾನೆ ಮಾಡಿದೆ. ಏನಂತ? ಸದ್ಯ ಬಾಂಗ್ಲಾ ಪ್ರಧಾನಿಯಾಗಿದ್ದಂಥ ಶೇಖ್ ಹಸೀನಾ ನಿಮ್ಮಲ್ಲಿದ್ದಾರಲ್ಲ, ಅವರನ್ನು ವಾಪಸ್ ಕಳಿಸ್ಕೊಡಿ. ಬಾಂಗ್ಲಾದೇಶ ಅಂತಾರಾಷ್ಟ್ರೀಯ ನ್ಯಾಯಮಂಡಳಿ ಹಸೀನಾ ವಿರುದ್ಧ ಹಲವು ಕೇಸನ್ನ ಹಾಕಿದೆ, ಬಂಧನ ವಾರೆಂಟನ್ನು ಕೂಡ ಹೊರಡಿಸಿದೆ. ನ್ಯಾಯಾಂಗ ಪ್ರಕ್ರಿಯೆಯ ಭಾಗವಾಗಿ ನೀವು ಅವರನ್ನು ವಾಪಸ್ ಕಳಿಸ್ಕೊಡಿ ಎನ್ನುವ ರೀತಿಯಲ್ಲಿ ಪತ್ರವನ್ನು ಬರೆದಿದ್ದಾರೆ ಅಥವಾ ಒಂದು ರಾಜತಾಂತ್ರಿಕ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಇದು ಯಾವ ರೀತಿಯಾಗಿ ಬೆಳವಣಿಗೆ ಆಗುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾದು ನೋಡಬೇಕು. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.